ಸರ್, ತಮಿಳುನಾಡು ಮಾದರಿಯಲ್ಲಿ RSS ಚಟುವಟಿಕೆಗಳಿಗೆ ನಿರ್ಬಂಧ ಹೇರಬೇಕು ಅನ್ನುವಂತಹ ಚರ್ಚೆಗಳು ರಾಜ್ಯದಲ್ಲಿ ಶುರುವಾಗಿದೆ ಸರ್. ಮತ್ತು ಸರ್ಕಾರ ಕೂಡ ಆ ರೀತಿಯಾದಂತಹ ಉತ್ಸಾಹ ತೋರ್ತಿದೆ ಅನ್ನೋ.
ನೋಡಿ, congress ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ದಿನದಿಂದನೂ ಬರೀ ಎಡವಟ್ಟನ್ನೇ ಮಾಡ್ಕೊಂಡು ಬರ್ತಿದ್ದಾರೆ ಹೊರತು ಜನಪರವಾಗಿ ಆಡಳಿತವನ್ನು ಕೊಡದೆ ಪ್ರತಿದಿನನೂ ದ್ವೇಷ, ವೈಮನಸ್ಸು ಮೂಲಕ ತಮ್ಮ ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡು ದ್ವೇಷವನ್ನು ಸಾಧಿಸುವಂತ ಮಾಡ್ತಿದ್ದಾರೆ. ಅವರಂತೂ ಒಳ್ಳೆ ಕೆಲಸ ಮಾಡಲ್ಲ, ಅವರಂತೂ ಒಳ್ಳೆ ಕೆಲಸ ಮಾಡಲ್ಲ, ಒಳ್ಳೆ ಕೆಲಸ ಮಾಡೋರ್ಗು ಬಿಡೋಲ್ಲ. ಈ ರೀತಿ ಪ್ರತಿನಿತ್ಯ ಎಲ್ಲ ಇಲಾಖೆ, ಮುಖ್ಯಮಂತ್ರಿಯಿಂದ ಪ್ರಾರಂಭವಾಗಿ ಎಲ್ಲ ಇಲಾಖೆಗಳಲ್ಲೂ ಇದೇ ಪರಿಸ್ಥಿತಿ ಆಗಿದೆ. ನಾವು ಇತಿಹಾಸದಲ್ಲಿ ಯಾವತ್ತೂ ಯಾವ ಸರ್ಕಾರದಲ್ಲೂ ಸರ್ಕಾರಿ ನೌಕರರು ಈ ರೀತಿ ಆತ್ಮಹತ್ಯೆ ಮಾಡ್ಕೊಳ್ಳೋದು ನಾವು ನೋಡಿಲ್ಲ. congress ಅವ್ರು ಬಂದಾಗ ಮಾತ್ರ ಸರ್ಕಾರಿ ಪೊಲೀಸ್ ಅಧಿಕಾರಿ, ಏನೊಂದು ಪರಿಶಿಷ್ಟ ಪಂಗಡ ಇಲಾಖೆ, ಪರಿಶಿಷ್ಟ ಜಾತಿಗೆ ಸೇರಿದವರು, ಇನ್ನೊಬ್ರು ಮತ್ತು ಎಲ್ಲ ಇಲಾಖೆನಲ್ಲೂ ನೆನ್ನೆನೋ ಮೊನ್ನೆನೋ ಒಬ್ರು ಲೈಬ್ರರಿಯನ್ ಸಂಬಳ ಕೊಟ್ಟಿಲ್ಲ ಅಂತನೂ ಆತ್ಮಹತ್ಯೆ, ಟ್ರಾನ್ಸ್ಫರ್ ಕಿರುಕುಳ, ಅಧಿಕಾರ ದುರ್ಬಳಕೆ, ಇವರು ಹಣ ಹೊಡೆದು ಇನ್ನೊಬ್ಬರ ಮೇಲೆ ಆಪಾದನೆ ಮಾಡೋದು, ಈ ರೀತಿ ಸಾವಿನ ಗ್ಯಾರಂಟಿಯನ್ನು ಕೊಟ್ಕೊಂಡು, ರೇಪ್ಗಳ ಗ್ಯಾರಂಟಿಯನ್ನು ಕೊಟ್ಕೊಂಡು, ಹಿಂದೂ ಕಾರ್ಯಕರ್ತರ ಪ್ರಾಣ ತೆಗೆಯುವಂಥದ್ದು ಮತ್ತು ತುಷ್ಟೀಕರಣ ರಾಜಕಾರಣವನ್ನು ಮಾಡಿ ಇಡೀ ರಾಜ್ಯದಲ್ಲಿ ಅವ್ಯವಸ್ಥೆಯನ್ನು ಕೊಟ್ಟಿರುವಂಥದ್ದು ಈ congress ಸರ್ಕಾರವಾಗಿದೆ. ಹಾಗಾಗಿ ಎಲ್ಲ ಒಂದ್ ಕಡೆ ಈ ಸರ್ಕಾರಕ್ಕೆ ಒಳ್ಳೆ ಕೆಲಸ ಮಾಡೋರ್ನ ಸಹಿಸ್ಕೊಳ್ಳೋಕ್ಕಾಗಲ್ಲ, ಒಳ್ಳೆ ಕೆಲಸ ಮಾಡೋರ್ಗೆ ಏನಾರ ತೊಂದರೆ ಕೊಡಬೇಕು ಅಂತ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಹಾಗಾಗಿ ಒಂದು ಜವಾಬ್ದಾರಿತ್ವವಾದಂಥ ಸ್ಥಾನದಲ್ಲಿದ್ದೀರಾ, ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಕೆಲಸ ಮಾಡೋರ್ಗೂ ಅವಕಾಶ ಮಾಡಿಕೊಡಿ, ನೀವು ಸಹ ಒಳ್ಳೆ ಕೆಲಸ ಮಾಡಿ ಅಂತಲೂ ಈ ಸಂದರ್ಭದಲ್ಲಿ ಹೇಳ್ತಾ, ಇಂಥ ಯಾವುದೇ ಪ್ರಯತ್ನಗಳನ್ನ ನೀವು ಮಾಡೋದನ್ನ ನಿಲ್ಲಿಸಿ. ರಾಜ್ಯದಲ್ಲಿ ಜನ ನಿಮ್ಮನ್ನ ಯಾವ ಕಾರಣದಲ್ಲೂ ಇದುವರೆಗೂ ಹೇಗೋ ಬೆಂಗಳೂರು ನಗರದಲ್ಲಿ ಈ ಕೋರ್ಟ್ ಆರ್ಡರ್ ನಮ್ಮ ರಕ್ಷಣೆಯಲ್ಲಿ ಎಲ್ಲೂ ಪ್ರತಿಭಟನೆ ಆಗದ ಕಾರಣ ಏನೋ ನೀವು ಬಚಾವಾಗಿದ್ದೀರ. ಎಲ್ಲ ಕಡೆ ಇವತ್ತು ಪ್ರತಿಭಟನೆ ಮಾಡಕ್ಕೆ ಏನಾರ ನ್ಯಾಯಾಲಯದಲ್ಲಿ ಅವಕಾಶವನ್ನು ಮಾಡಿಕೊಟ್ರೆ ಜನ ನಿಮಗೆ ಕಣ್ ಕಂಡಲ್ಲೇ ಇಟ್ಕೋತಾರೆ, ಕಣ್ ಕಂಡಲ್ಲೇ ಇಟ್ಕೋತಾರೆ. ನೀವು ಒಂದೊಂದನ್ನು ಮಾಡ್ತಿರೋ solid waste management user fee, ಅಥವಾ current bill, water bill, water ಬಿಲ್ಲಲ್ಲಿ metre charges ಅಂತ ನೀವು ನೋಡಬೇಕು ಯಾವ ರೀತಿ ದರವನ್ನು ಹಾಕ್ತಿದ್ದಾರೆ. ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ನಲ್ಲಂತೂ ಆಸ್ತಿ ತೆರಿಗೆ ಅಷ್ಟೇ ಹಾಕ್ತಿದ್ದಾರೆ. ಇನ್ನಿತರ ಎಲ್ಲ ಆಸ್ತಿ ತೆರಿಗೆನಲ್ಲಾಗಲಿ, ಪ್ಲಾನ್ ಸ್ಯಾಂಕ್ಷನಲ್ಲಾಗಲಿ, ಈ ಖಾತೆ ಮಾಡಿಕೊಡೋದ್ರಲ್ಲಾಗಲಿ, OCಸಿನಲ್ಲಾಗಲಿ, CCನಲ್ಲಾಗಿರಲಿ, ಈ ಎಡವಟ್ಟು ಮೇಲೆ ಎಡವಟ್ಟು, ಟನಲ್ ರೋಡು, ಈ ರೋಡು, ಆ ರೋಡು, ಎಲ್ಲಿ ನೋಡ್ರು ಕಸ, ಎಲ್ಲಿ ನೋಡ್ರು ಸಮಸ್ಯೆ. ಈ ರೀತಿ ಗೊಂದಲ ನಿರ್ಮಾಣ ಮಾಡಿ ಇಡೀ ರಾಜ್ಯವನ್ನೇ, ಇಡೀ ನಗರ, ನಮ್ಮ ಬೆಂಗಳೂರು ನಗರವನ್ನು ಅವ್ಯವಸ್ಥೆಯನ್ನು ತಂದು ಜನಕ್ಕೆ ಯಾಕಾದರೂ ಇವರಿಗೆ ಅಧಿಕಾರಕ್ಕೆ ತಂದ್ವೋ, ಯಾತಕ್ಕಾದ್ರೂ ಇವ್ರಿಗೆ ಮತವನ್ನು ಕೊಟ್ಟುವೋ ಅನ್ನೋದನ್ನ ಪಶ್ಚಾತ್ತಾಪ ಪಡ್ತಿದ್ದಾರೆ. ಗುತ್ತಿಗೆದಾರರಂತೂ ಇವ್ರ ಹಿಂದೆ ಹೋಗಿದ್ದೇ ಹೋಗಿದ್ದು ಪಾಪ ಸುಳ್ಳು. ಯಾಕೆಂದ್ರೆ ಸುಳ್ಳು ಹೇಳೋದ್ರಲ್ಲಿ congress ಅವರು ನಿಸಿಮ್ರು. ಇವ್ರಿಗೆ ಸುಳ್ಳು ಹೇಳಿ ನಂಬಿಸಿ ಅವ್ರನ್ನ ದುರ್ಬಳಕೆ ಮಾಡ್ಕೊಂಡಿದ್ರು. ಈಗ ಗೊತ್ತಾಗ್ತಿದೆ congress ಅಂದ್ರೆ ಹೆಂಗೆ, congress ಅಂದ್ರೆ ಯಾವ ರೀತಿ ವಸೂಲಿಯನ್ನು ಮಾಡ್ತಾರೆ, ಯಾವ ರೀತಿ ರಕ್ತವನ್ನು ಹೀರ್ತಾರೆ ಅನ್ನೋದನ್ನ ಇವತ್ತು ಗುತ್ತಿಗೆದಾರರು ಅಯ್ಯೋ ಅಯ್ಯೋ ಅನ್ನೋಂಗಾಗಿದೆ. ಸೊ ಈ ರೀತಿ congress ಪಕ್ಷದ ಕಾಟ ಸಹಿಸ್ಕೊಳಕ್ ಯಾರ ಕೈಲಿಂದಲೂ ಆಗ್ತಿಲ್ಲ. ಪ್ರತಿಯೊಬ್ಬರು ಸರ್ಕಾರಿ ನೌಕರರಿಂದ ಹಿಡಿದು, ನಾಗರಿಕರಿಂದ ಹಿಡಿದು, ಗುತ್ತಿಗೆದಾರರಿಂದ ಹಿಡಿದು, ರಾಜಕಾರಣಿಗಳಿಂದ ಹಿಡಿದು, ಪ್ರತಿಪಕ್ಷದ ಶಾಸಕರಿಂದ ಹಿಡಿದು ಎಲ್ಲರಿಗೂ ಸಾಕಾಗಿದೆ.
ಸರಿ, ಅದು ಕಿರಣ್ ಮಜುಂದಾರ್ ಶಾ ಟ್ವೀಟ್ ಮಾಡಿದ್ದಾರೆ, ರಸ್ತೆ ಗುಂಡಿಗಳು ಸರಿ ಅಂತ. ಚೀನಾದ ಪ್ರತಿನಿಧಿಯೊಬ್ರು ಬಂದು ಇಲ್ಲಿ ಬೆಂಗಳೂರಿನ ವಾಸ್ತವ ಚಿತ್ರಣ ತೆಗೆದಿಟ್ಟಿದ್ದಾರೆ, ನಾವೇನ್ ಹೇಳೋದು ಸರ್ ಅಂತ ಅವರು ಕೇಳ್ತಾರೆ.
ನೋಡಿ, ಇವರಿಗೆ ಜನ ಇವ್ರಿಗೆ ಅಧಿಕಾರ ಕೊಟ್ಟವ್ರೆ ಆಡಳಿತ ಮಾಡ್ಲಿಕ್ಕೆ. ಇವ್ರು ಆಡಳಿತ ಮಾಡ್ತಿಲ್ಲ, ಪ್ರತಿದಿನ ಬರೀ ರಾಜಕೀಯ ಮಾಡಿಕೊಂಡು ಸಮಯವನ್ನು ವ್ಯರ್ಥ ಮಾಡಿಕೊಂಡು ದ್ವೇಷ, ಅಸೂಯೆ, ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡು ಹಣ ಮಾಡ್ಕೊಳ್ಳೋಕ್ಕೆ, ಭ್ರಷ್ಟಾಚಾರ ಮಾಡಲಿಕ್ಕೆ ಇವರು ಪೂರ್ತಿ ಸಮಯವನ್ನು ಕೊಡ್ತಿದ್ದಾರೆ. ಹಾಗಾಗಿ ಇವತ್ತು ನಗರದಲ್ಲಿ ನೀವು ನೋಡ್ಬೋದು, ಎಲ್ಲೂ ಕತ್ತಲೆ, ಎಲ್ಲಿ ನೋಡ್ರೆ ಕಸ, ಎಲ್ಲಿ ನೋಡ್ರು ಗುಂಡಿ, ಎಲ್ಲಿ ನೋಡ್ರು ಅವ್ಯವಸ್ಥೆ, ಅವ್ಯವಸ್ಥೆ ಮೇಲೆ ಅವ್ಯವಸ್ಥೆಗಳನ್ನ ನಗರದಲ್ಲಿ ನಾವು ನೋಡುವಂಥದ್ದಾಗುತ್ತೆ. ಎಲ್ಲವೂ ದುಬಾರಿ ಮಾಡಿ ಇವತ್ತು ಸಾರಿಗೆನೂ ನೀವು ನೋಡಿ, ಮೆಟ್ರೋನು ಬೆಲೆ ಏರಿಕೆಯನ್ನು ಮಾಡಿ ಇವತ್ತು ಬೆಂಗಳೂರು ನಗರವನ್ನ ಸಂಪೂರ್ಣವಾಗಿ ನಿರ್ನಾಮವನ್ನು ಮಾಡಿದ್ದಾರೆ. ಕಿರಣ್ ಮಜುಂದಾರ್ ಅವರು ಬಾರ್ ಬಾರಿನೂ ಅವರು ಸರ್ಕಾರಕ್ಕೆ ಕಿವಿ ಮಾತನ್ನು ಹೇಳ್ತಿದ್ದಾರೆ, ಮೋಹನ್ ದಾಸ್ ಪೈ ಅವರು ಹೇಳ್ತಿದ್ದಾರೆ. ಇನ್ಯಾರು ಏನಾರು ಹೇಳಿದ್ರೆ ಬೆದರಿಕೆ ಆಗ್ತದೆ. ನೀವು ಬಿಜೆಪಿ ಪಕ್ಷನ ಬೆಂಬಲಿಸೋರು, ನೀವೆಲ್ಲ ಬಿಜೆಪಿ ಪಕ್ಷದವರು, ಬೇಕಾದ್ರೆ ಇರು, ಇಲ್ದಾರೆ ಜಾಗ ಖಾಲಿ ಮಾಡು, ಈ ರೀತಿ ಹೇಳಿಕೆಗಳನ್ನ ಕೊಟ್ಟು ಬೆದರಿಸುವಂತ ಕೆಲಸಗಳನ್ನ ಮಾಡ್ತಿದ್ದಾರೆ. ನಿಜಕ್ಕೂ ನಮಗೆ ಅವಮಾನ, ನಮ್ಮ ನಾಡಿನ ಜನತೆಗೆ ಅನ್ಯಾಯವನ್ನು ಮಾಡ್ತಿದ್ದಾರೆ. ಬೆಂಗಳೂರಿನ ಅಭಿವೃದ್ಧಿಯನ್ನ ಮಾಡೋದ್ ಬದಲು ಅದನ್ನ ಅಭಿವೃದ್ಧಿಯನ್ನು ಮಾಡೋದು ಬಿಟ್ಟು ನಿರ್ನಾಮ ಮಾಡೋಂಥ ಕೆಲಸದಲ್ಲಿ ಇವ್ರು ಮಾಡ್ತಿದ್ದಾರೆ. ಹಾಗಾಗಿ ಇವತ್ತು ಯಾರೇ ನಗರಕ್ಕೆ ಬರ್ತಿರೋರು, ಬೇರೆ ದೇಶದಿಂದ ಬರ್ತಿರೋರು, ಉದ್ಯಮಿಗಳು, ನಾಗರಿಕರು ಎಲ್ಲರೂ ಹತಾಶರಾಗಿ ಎಷ್ಟು ಹೇಳಿದ್ರು ಕೇಳ್ತಾ ಇರಲಿಲ್ಲ. ನಮ್ಮನ್ನು ಕಷ್ಟದಲ್ಲಿ ಸಿಲುಕಿಸಿ ಈ ರೀತಿ ನಮ್ಮ ಜೀವನನೇ ಕಷ್ಟಕರವಾಗಿ ಮಾಡಿದ್ದಾರೆ. ಹಾಗಾಗಿ ಎಲ್ಲರ ಮಾತನ್ನು ಕೇಳಿ ನೀವು ಈಗಲಾದರೂ ಎಚ್ಚೆತ್ಕೊಂಡು ಒಳ್ಳೆ ಕೆಲಸ ಮಾಡಿ ಅಂತ ನಾನು ಕೇಳ್ಕೊತೀನಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.